ये होटल से हमारा जिंदगी चलता था। हमारे छोटे छोटे बच्चे हैं। अब ऐसा हुआ तो अब कैसा क्या करना, क्या क्यों करना, करने का समझ में आ रहा नहीं क्या कर।
ನಾವು ಇವಾಗ ದೊಗ್ಗಳ್ಳಿ ಕಂಪೌಂಡ್ ನಿನ್ನೆ ಏನು ಒಂದು ಬೆಂಕಿ ಅವಘಡ ನಡೆದಿತ್ತು, ಆ ಜಾಗದಲ್ಲಿದ್ದೀವಿ. ಏನು ಬೆಂಕಿ ಅವಘಡ ನಡೆದಿತ್ತು, ಇಲ್ಲಿ ವರ್ಕ್ಶಾಪ್ನವರು ಸಹ ಇದ್ದಾರೆ. ವರ್ಕ್ಶಾಪ್ನವ್ರದ್ದು ಸಹ ತಾವು ನೋಡ್ತಾ ಇದ್ದೀರಾ, ಸಾಕಷ್ಟು ಇವ್ರದ್ದು ಒಂದು ಬೆಂಕಿ ಅವಘಡದಿಂದ ಸಂಪೂರ್ಣ ಭಸ್ಮವಾಗಿದೆ. ಸರ್, ಈ ಬೆಂಕಿ ಎಲ್ಲ ಅವಘಡ ನಡೆದಾಗ ತಾವು ತಮ್ಗೆ ಎಷ್ಟೊತ್ತಿಗೆ ಗೊತ್ತಾಯ್ತು ಸರ್?
ಇದು ರಾತ್ರಿ 12 ಗಂಟೆಗೆ ಗೊತ್ತಾಯ್ತು. ನಾಳೆ ಹಚ್ಚಿದ್ರು ನಮ್ಮ ಹುಡುಗರೆಲ್ಲ ಫೋನ್ ಮಾಡಿದ್ರು. ಅವಾಗ ಬಂದ್ವಿ, ಬೆಳಕರೆವರೆಗೂ ಇದ್ವಿ. ಬೆಳಕರೆವರೆಗೂ ಹೋದ್ರೆ ಇನ್ನ ಬೆಂಕಿ ಆರ್ತಿದ್ದಿಲ್ಲ. ಆಮೇಲೆ ಬಿಲ್ಡಿಜರ್ ಅದು ಇದು ಬಂದು ನಮ್ದು ಮೀಟರ್ ಸುಟ್ಟೈತಿ, ವೈರಿಂಗು, ಸೀಟು, ಮಿಷಿನ್ಗಳು ಒಂದು 2 ಲಕ್ಷ ರೂಪಾಯಿ ಲಾಸ್ ಆಗೈತಿ.
ಸಂಪೂರ್ಣ ಸೀಟ್ ಆಗಲಿ, ತಾವು ಮೀಟರ್ ಆಗಲಿ, ಹಾಗೂ ಇವರ ಕೆಲಸ ಮಾಡುವಂತಹ ಉಪಕರಣ ಆಗಲಿ ತಾವು ನೋಡ್ಬೋದು. ಸಂಪೂರ್ಣ ಉಪಕರಣಗಳು ಒಂದು ಬೆಂಕಿ ಅವಘಡಕ್ಕೆ ಭಸ್ಮವೇ ಆಗಿದ್ದಾವೆ.
होटल से हमारा जिंदगी चलता था। हमारे छोटे छोटे बच्चे हैं। अब ऐसा हुआ तो अब कैसा क्या करना, क्या क्यों करना, करने का समझ में आ रहा नहीं क्या करना कर को। अब रात से भी ले टेंशन ले ले को ये हो गया अपना। क्यों करना कि क्या है कि आगे वो इसमें हमारा ये रोजी रोटी हमारी चल रही थी, सो अब ये भी अंगार लग गई। क्यों करना कर को वो जगह का मैं सभी क्या करती हूँ कर को वो पूछने आई, पूछ रही।
ये छोड़े तो क्या भी जरिया नहीं तुमना।
क्या भी नहीं है, इसमें जिंदगी चल रही थी हमारी, सबको मालूम है इसमें से हमारी जिंदगी चल रही थी।
ಸರ್, ಇಲ್ಲಿ ಒಂದು ನಿನ್ನೆ ಒಂದು ಘಟನೆ ನಡೆದಿದೆ. ಬೆಂಕಿ ಅವಘಡದಿಂದ ಸಂಪೂರ್ಣ ಇಲ್ಲಿ ಸಣ್ಣ ಪುಟ್ಟ ಏನು ವ್ಯಾಪಾರಸ್ಥರಿದ್ರು ಸಂಪೂರ್ಣವಾಗಿ ಒಂದು ಬೆಂಕಿಗೆ ಅನಾಹುತ ಆದಂತಹ ಒಂದು ವಾತಾವರಣ ಆಗಿದೆ ಇಲ್ಲಿ. ಸರ್, ತಾವು ಸಹ ಇಲ್ಲಿ ವೀಕ್ಷಣೆ ಮಾಡಕ್ಕೆ ಬಂದಿದ್ರಿ, ತಾವು ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಿನ್ನೆ ರಾತ್ರಿ ಸುಮಾರು 11:40ಕ್ಕೆ ಇಲ್ಲಿ ಆಕಸ್ಮಿಕವಾಗಿ ಯಾವ ಕಾರಣದಿಂದ ಬೆಂಕಿ ಹತ್ಕೊಂತು ಅಂತ ಗೊತ್ತಿಲ್ಲ. ಬೆಂಕಿ ಆಗಿ ಈ ದೊಗ್ಗಳ್ಳಿ ಕಂಪೌಂಡ್ ನಲ್ಲಿ ಇರ್ತಕ್ಕಂಥ ಹಳೆ ಟಿಂಬರ್ ವ್ಯಾಪಾರಿಗಳಿದು ಬಹಳಷ್ಟು ನಷ್ಟ ಆಗಿದೆ. ಇದರಲ್ಲಿ ಸಣ್ಣ ಸಣ್ಣ ವ್ಯಾಪಾರಿಗಳು ಏನು 5 ಲಕ್ಷ 6 ಲಕ್ಷ ರೂಪಾಯಿ ಹಣ ಸಾಲ ಸೂಲ ಮಾಡಿ ತಗೊಂಡ್ ಬಂದು ವ್ಯವಹಾರ ಮಾಡ್ತಿದ್ರು, ಅವ್ರಿಗಂತೂ ಸಂಪೂರ್ಣ ಬೀದಿಗೆ ಬಂದಂಗಾಗಿದೆ. ಆ ಕಾರಣಕ್ಕಾಗಿ ಇದು ಬೆಂಕಿ ಯಾವ ರೀತಿ ಹತ್ಕೊಂತು ಅನ್ನೋದ್ ಬಗ್ಗೆ ನಮ್ಮ ಪೊಲೀಸ್ ಇಲಾಖೆ ಸೂಕ್ತ ತನಿಖೆ ಕೈಗೊಳ್ಳಬೇಕು ಹಾಗೂ ಸರ್ಕಾರದಿಂದ ಸಚಿವರಾದ ಎಸ್.ಎಸ್. ಮಲ್ಲಿಕಾರ್ಜುನ್ ಅವರು ಸೂಕ್ತ ಪರಿಹಾರ ಕೂಡ ಕೊಡಿಸ್ಕೊಡ್ಬೇಕು ಅಂತ ಹೇಳಿ ನಾನು ಈ ಮೂಲಕ ನಿಮ್ಮ ಚಾನೆಲ್ ಮೂಲಕ ಸರ್ಕಾರಕ್ಕೂ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಸ್.ಎಸ್. ಮಲ್ಲಿಕಾರ್ಜುನ್ ರವರಿಗೆ ಒತ್ತಾಯಿಸ್ತೇನೆ.
ಹಾಗೆಯೇ ತಾವು ನೋಡ್ಬೋದು, ಇಲ್ಲಿ ಒಂದು ಹೋಟೆಲ್ ಸಹ ಇತ್ತು. ಈ ಹೋಟೆಲ್ನ ಒಂದು ಕುಟುಂಬನೂ ಸಹ ಇಲ್ಲೇ ನಾನು ಅವಾಗಿಂದ ನೋಡ್ತಾ ಇದ್ದೀನಿ. ಬಂದು ಇಲ್ಲಿ ಒಂದು ಬಹಳ ದೊಡ್ಡ ಆಘಾತನೇ ಆಗಿದೆ ಅವ್ರ ಮೇಲೆ. ಸಣ್ಣ ಸಣ್ಣ ಮಕ್ಳು ಹಿಡ್ಕೊಂಡು ಇದೇ ಒಂದು ಹೋಟೆಲ್ ಮುಖಾಂತರ ತಮ್ಮ ಜೀವನವನ್ನು ನಡೆಸ್ತಿದ್ದಾರೆ ಅಂತ ಹೇಳ್ತಾ ಇದ್ರು.
ಅವರು ಸಹ ಇಲ್ಲಿ ರಾತ್ರಿಯಿಂದ ಇಲ್ಲೇ ಇದ್ದಾರೆ ಅಂತ ಒಂದು ಕೇಳ್ಪಟ್ಟೆ.
ಯಾರು ನಿನ್ನೆ ರಾತ್ರಿ ಸುಮಾರು ಜನ ಬಂದಿದ್ರು ಇಲ್ಲಿ, ನಾನು ಕೂಡ ಅದರಲ್ಲಿ ನೋಡಿದೆ. ಬಹಳ ಬೆಂಕಿ ಅಂತ ಹೇಳಿದ್ರೆ ಹೇಳಬಾರ್ದಾಗಿತ್ತು. ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಅನಾಹುತ ಆಗೋದನ್ನ ಅಗ್ನಿಶಾಮಕ ದಳದವರು ಬಂದು ತಪ್ಪಿಸಿದ್ದಾರೆ, ಅಗ್ನಿ ನಿಂದಿಸುವಲ್ಲಿ ಯಶಸ್ವಿ ಆಗಿದ್ದಾರೆ. ಆದ್ರೆ ಇಲ್ಲಿ ಒಂದ್ ಏಳೆಂಟು ಕುಟುಂಬ ಅವರೆಲ್ಲ ನಷ್ಟ ಮಾಡ್ಕೊಂಡು ಬೀದಿಗೆ ಬಂದಿದ್ದಾರೆ. ಅವ್ರು ಬೀದಿಗೆ ಬರಬಾರ್ದು, ಅವರು ಮತ್ತೊಂದು ಈ ವ್ಯವಹಾರದಲ್ಲಿ ಮತ್ತೆ ಅವರು ವ್ಯವಹಾರ ಮಾಡಿ ಅವರು ಜೀವನ ಉದ್ಧಾರ ಆಗ್ಬೇಕಂತ ಹೇಳಿದ್ರೆ ಸರ್ಕಾರದಿಂದ ಸೂಕ್ತವಾದಂತ ಪರಿಹಾರ ಕೊಡ್ಬೇಕು. ಏನೋ ಸಣ್ಣ ಹೋಟೆಲ್ದವ್ರು ಅಂತ ಹೇಳ್ತಾ ಇದ್ದೀರಾ, ದಿನನಿತ್ಯ ದುಡ್ಡು ತಿನ್ನೋರು. ಅದೇ ರೀತಿ ಬಡಗಿ ಪಡಗಿ ಕೆಲಸ ಮಾಡೋರು, ಕಾರ್ಪೆಂಟರ್ ಕೆಲಸ ಮಾಡೋರು, ಇವರು ಕೂಡ 1 ಲಕ್ಷ, 2 ಲಕ್ಷ, 5 ಲಕ್ಷ ರೂಪಾಯಿ ಸಾಲ ಸೂಲ ಮಾಡ್ಕಂಡು ಇಟ್ಕಂಡು ಇಲ್ಲಿ ಫುಟ್ಪಾತ್ ಮೇಲೆ, ಇದು ಸುಮ್ನೆ ಅನಾಮಧೇಯ ಜಾಗ ಇದು, ಜಾಗೆಯಲ್ಲಿ ಒಂದಿಷ್ಟು ಮಾಲ್ ಇಟ್ಕಂಡು ಏನೋ ಕೆಲಸ ಪಲ್ಸ ಮಾಡ್ಕೊಂಡ್ ಜೀವನ ನಡ್ಸ್ಕೊಂಡ್ ಹೋಗ್ತಿದ್ರು. ಇದು ಎಲ್ಲ ನೀವು ನೋಡ್ಬೇಕಂದ್ರೆ ವೈಟ್ ಅಲ್ಲಿ ಏನು ಬರಲ್ಲ. ಇದು ಈ ಹಳೆ ಕಬ್ಬಣ ಅದು ಇದು ಗುಜರಿ ಇದು ಇರ್ತಿತ್ತಲ್ಲ ಟಿಂಬರ್ ಇಂದು, ಇದೇನು ಲೀಗಲ್ ಆಗಿ ವೈಟ್ ಅಲ್ಲಿ ಇರಲ್ಲ. ಇದು ಎಲ್ಲ ಸುಮ್ನೆ ಯಾವ್ದೋ ಮನೆ ಮುರಿದಿರ್ತಾರೆ, ಅಲ್ಲಿ ಕಟ್ಗೆ ತಗೊಂಡ್ ಬಂದಿರ್ತಾರೆ, ಏನೋ ರೆಡಿ ಮಾಡಿ ಅದು ಮತ್ತೊಂದು ಸ್ವಲ್ಪ ಆಕರ್ಷಣೆ ಮಾಡಿ ಮಾರೋದು ಇಂಥದ್ ಕೆಲಸದಲ್ಲಿ ಇರ್ತಾರೆ ಇದು. ಹಂಗಾಗಿ ಬಹಳ ನಷ್ಟ ಅನುಭವಿಸಿದ್ದಾರೆ. ಈ ನಷ್ಟಕ್ಕೆ ಸರ್ಕಾರದಿಂದ ಸೂಕ್ತ ಪರಿಹಾರ ಕೊಡಿಸೋ ನಿಟ್ಟಿನಲ್ಲಿ ಸಚಿವ ಎಸ್.ಎಸ್. ಮಲ್ಲಿಕಾರ್ಜುನ್ ಅವರು ಪ್ರಯತ್ನ ಪಡಬೇಕು ಅಂತ ಹೇಳಿ ಈ ಮೂಲಕ ಒತ್ತಾಯಿಸ್ತಾರೆ.
ಅದೇ ರೀತಿ ನಮ್ಮ ಟಿ ಅಸ್ಗರ್ ಸಾಹೇಬರು ಏನು ಸಮಾಜ ಸೇವಕರಿದ್ದಾರೆ, ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದ್ದಾರೆ. ಇಲ್ಲಿ ಏನು ನಷ್ಟ ಆಗಿದೆ ಅವರಿಗೆ ಆದಷ್ಟು ಬೇಗ ಪರಿಹಾರ ನೀಡಬೇಕು. ಹಾಗೆ ಅವರಿಗೆ ಮುಂದೆ ಬರುವಂತಹ ಜೀವನಕ್ಕೆ ಯಾವುದೇ ರೀತಿಯ ತೊಂದರೆ ಆಗ್ಲಿಲ್ದಂಗೆ ಒಂದು ಸರ್ಕಾರದಿಂದ ಪರಿಹಾರ ನೀಡಿದ್ರೆ ಆ ಕುಟುಂಬಗಳು ಬದುಕುವ ನಿಟ್ಟಿನಲ್ಲಿ ಒಂದು ನಮ್ಮ ಸಚಿವರು ಒಂದು ಮಾದರಿ ಆಗ್ಬೇಕಂತ ಅವ್ರು ಕೇಳ್ಕೊಂತಾರೆ.